So guys, welcome back with another videos. ಏನೋ ಡ್ಯಾಡ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ರಘು ಅಣ್ಣ ಮತ್ತು ಅಶ್ವಿನಿ ಗೌಡ ಅವ್ರ ಮಧ್ಯೆ ತುಂಬ ದೊಡ್ಡ ಮಟ್ಟಕ್ಕೆ ಜಗಳ ಆಗ್ತದೆ. ಆ್ಯಂಡ್ ಬಿಗ್ ಬಾಸ್ ಮನೆಯಿಂದನೇ ಹೊರಗಡೆ ಹೋಗ್ತೀನಿ ಅಂತ ಕೂಡ ಅಶ್ವಿನಿ ಗೌಡ ಹೇಳ್ತಿರುವಂಥದ್ದು. ಸಿಕ್ಕಾಪಟ್ಟೆ ಕಣ್ಣೀರು ಕೂಡ ಆಗ್ತಾ ಇದ್ದಾರೆ, ತುಂಬ ನೋವಲ್ಲಿರೋ ರೀತಿ ಕೂಡ ಕಾಣಿಸ್ತಿರುವಂಥದ್ದು. ಆ್ಯಂಡ್ ಜೊತೆಗೆ ಈ ಬಿಗ್ ಬಾಸ್ ಮನೆಯಲ್ಲಿ ವಿಷಯ ಹಿಂಗಿದ್ರೆ ಜಗಳ ಹೆಂಗಿರುತ್ತೆ, ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಬಟ್ ಏನಪ್ಪ ಅಂದರೆ ಪ್ರತಿ ಸಲ ಇದೇ ರೀತಿ ಆಯಿತು ಅಂದರೆ ತುಂಬ ಬೇಜಾರಾಗುತ್ತೆ. ಆ್ಯಂಡ್ ಜೊತೆಗೆ ನೀವು ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡ್ಬೋದು, ಈ ಸೀಸನ್ನ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಮೇನ್ ಪಿಲ್ಲರ್ ಆಗಿದ್ದಾರೆ ಅಂತ ಅನಿಸುತ್ತೆ. ಒಂದು ಗಿಲ್ಲಿ ಇರ್ತಾರೆ, ಇಲ್ಲ ಅಶ್ವಿನಿ ಗೌಡ ಇರ್ತಾರೆ. ಸೊ ಈ ಥರನೇ ಪ್ರೊಮೋಗಳು ಬರುತ್ತೆ, ಎಪಿಸೋಡಲ್ಲೂ ಅಷ್ಟೇ. ಇದ್ರ ಬಗ್ಗೆ ಅನಿಸುತ್ತೆ ಗೈಸ್ ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಬೇರೆ ಸ್ಪರ್ಧೆಗಳು ಎಷ್ಟೇ ಕನ್ವರ್ಷನ್ ಮಾಡಿದ್ರು ಕೂಡ ಪ್ರೊಮೋಗಳಲ್ಲಂತೂ ಬರಲ್ಲ ಅಂತ ಅನಿಸುತ್ತೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೇಡ, ಯಾರು ಸರಿ ಯಾರು ತಪ್ಪು ಏನು ಕತೆ ಎಲ್ಲ ಕೂಡ ಡೀಟೇಲ್ ಮಾತಾಡೋಣ. ಮೇಲೆ ಬನ್ನಿ,
ಅಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡಕ್ ಹೇಳಿ.
ಕೇಳ್ತಿದ್ದಾರೆ.
10 ನಿಮಿಷ ನಂಗೆ ರೆಸ್ಟ್ ಬೇಕು, ಬ್ಯಾಕ್
ಅದೇ ನಾವು
10 ನಿಮಿಷ ಪಾಯಿಂಟ್
ಪೇನ್ ಆಗ್ತಿದೆ, ಮಾಡ್ತೀನಿ.
10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗತ್ತಾ?
ಇದು ಪಾಯಿಂಟ್
ನೆಟ್ಟಗ್ ಮಾಡಕ್ಕಾಗಲ್ಲ ಏನು ಕೆಲ್ಸಗಳನ್ನ, ಮಾತಾಡೋದ್ ಮಾತ್ರ ಎಲ್ಲ ಏ ಮಾಡ್ಕೋಬೇಡ ಹೋಗು.
ಮಾಡಲ್ಲ, ಹೋಗ್ರೆ. ಹೋಗು ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಶುರು ಆಯಿತು.
ನೀನ್ ಯಾರೇ?
ಏ, ಕೈ ತೋರ್ಸ್ಬೇಡ, ಎತ್ತ ಕೈ.
ನೀನ್ ಯಾರೇ ಹೆಚ್ಚು ಮಾತಾಡಕ್ಕೆ?
ನೀನ್ ಯಾರು ಏನ್ ಕೈ ತೋರ್ಸ್ತಾ ಇದೀಯ?
ನೀನ್ ಯಾರಲ್ಲೇ ನಾನು ಅಂತ ಮಾತಾಡ್ತಾನೆ.
ಎಷ್ಟಂತ ಮರ್ಯಾದೆ ಕೊಡ್ಲಿ
ಯಾವನೋ ನೀನು ಲೇ? ಯಾವನೋ ನೀನು ಲೇ?
ವಾಗೆ.
ನೀ ಕಟ್ಸಿ ಬಿಗ್ ಬಾಸ್ ನನಗೆ ಆಸೆ ಇಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಏನು ಅನ್ಸುತ್ತೆ ಗೈಸ್ ಈ ಪ್ರೊಮೋ ನೋಡಿದ್ಮೇಲೆ? ಆನೆಸ್ಟಾಗಿ ಹೇಳಿ, ವಿಷಯ ನೀವು ಅಬ್ಸರ್ವ್ ಮಾಡಿ ಏನು ತುಂಬ ದೊಡ್ಡದಾಗಿರುತ್ತೆ ಅಂತಲೂ ಅನ್ಸಲ್ಲ, ಓಕೆನಾ? ತುಂಬ ಚಿಕ್ಕ ವಿಷಯಗಳು, ಬಟ್ ಆದರೆ ಸಮಯ ಸಂದರ್ಭ ಅನ್ನೋದಿದೆಯಲ್ಲ, ಅದು ಕೂಡ ತುಂಬ ಮ್ಯಾಟ್ರ್ ಆಗುತ್ತೆ. ಇವಾಗ ಅಶ್ವಿನಿ ಗೌಡ ಅವರು ಯಾವ ಫ್ರೇಮ್ ಆಫ್ ಮೈಂಡ್ ಸೆಟ್ಟಲ್ಲಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಯಾಕೆ ಡಲ್ ಆಗಿದ್ದಾರೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೋಸ್ಕರನೇ ಒಂದಿಷ್ಟು ರಿಯಾಕ್ಷನ್ ಕೂಡ ಬರುತ್ತೆ. ಚೆನ್ನಾಗಿದ್ದಾಗ ಅದೆಲ್ಲ ಮ್ಯಾಟ್ರ್ ಆಗೋದಿಲ್ಲ ಎಷ್ಟೋ ವಿಷಯಗಳು. ಬಟ್ ಏನಪ್ಪ ಅಂದರೆ ಫಸ್ಟ್ ವಿಷಯ ಏನಪ್ಪ ಅಂದರೆ ನಾವು ತುಂಬ ವೀಕ್ ಆಗಿದ್ದಾಗ ಅಥವಾ ಸ್ವಲ್ಪ ಡಲ್ ಇದ್ದಾಗ ಅಥವಾ ನಮಗೇನೋ ಸಿಚುವೇಶನ್ ಸರಿ ಬರ್ತಾ ಇಲ್ಲ, ಬೇಜಾರಲ್ಲಿದ್ದೀವಿ ಅಂದಾಗ ತುಂಬ ಚಿಕ್ಕ ಚಿಕ್ಕ ವಿಷಯಗಳು ಕೂಡ ಟ್ರಿಗರ್ ಆಗುತ್ತೆ. ಅದೇ ರೀತಿ ಕಾಣಿಸ್ತದೆ ಇಲ್ಲಿ. ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡಿದ್ರೆ ಪ್ರೊಮೋದಲ್ಲಿ ತುಂಬ ದೊಡ್ಡ ವಿಷಯಗಳೇನಿಲ್ಲ, ಆದರೂ ಕೂಡ ದೊಡ್ಡದಾಗಿದೆ. ಯಾಕೆ ದೊಡ್ಡದಾಯಿತು, ಏನು ಕತೆ ಎಲ್ಲ ಕೂಡ ಡೀಟೇಲಾಗಿ ಮಾತಾಡೋಣ. ಈಗ ಪ್ರೊಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಹೋಗೋಣ ಬನ್ನಿ.
ಅಪ್ಪ ಅಶ್ವಿನಿ ಅವರು ಕ್ಲೀನ್ ಮಾಡಕ್ ಹೇಳಿ.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರುವಂಥ ರಘು ಅಣ್ಣ ಅಲ್ಲಿ ಅಶ್ವಿನಿ ಗೌಡರನ್ನ ಹುಡುಕ್ತಾ ಇದ್ದಾರೆ ಅನ್ನೋದು. ಯಾಕಪ್ಪ ಅಂದರೆ ಕೆಲಸ ಮಾಡಿಸೋದಕ್ಕೆ. ಈಗ ಕ್ಯಾಪ್ಟನ್ ಜವಾಬ್ದಾರಿ ಆಗಿರುತ್ತೆ ಬಿಗ್ ಬಾಸ್ ಮನೆ ಇರುವಂಥ ಕೆಲಸಗಳನ್ನ ಮಾಡಿಸುವಂಥದ್ದು, ಓಕೆನಾ? ಆ್ಯಂಡ್ ಇವ್ರು ವಹಿಸಿರುವಂಥ ಕೆಲಸಗಳಾಗಿಲ್ಲ ಅಂದಾಗ ಬಂದು ಕೇಳೋದ್ರಲ್ಲಿ ಅರ್ಥ ಇದೆ. ಆ್ಯಂಡ್ ಕೆಲಸ ಮಾಡೋಕೆ ಕೇಳಿ ಅಂತ ಕೂಡ ಹೇಳ್ತಿದ್ದಾರೆ. ಅಂದರೆ ಇವರು ಎಲ್ಲ ಒಂದು ಕಡೆ ಹೋಗಿ ಕೂತಿದ್ದಾರೆ, ಸೊ ಬೇರೆಯವ್ರಿಗೂ ಕೂಡ ಹೇಳೋ ರೀತಿ ಇದೆ ಅಂತ ಅನ್ಸುತ್ತೆ. ಅದು ಬಂದು ಕೆಲಸ ಮಾಡೋಕೆ ಕೇಳಿ ಅನ್ನೋ ರೀತಿ ಹುಡುಕ್ತಿರೋದು ಕೂಡ ಗೊತ್ತಾಗ್ತದೆ, ಓಕೆನಾ? ಸೊ ಇದು ಕ್ಲಿಯರಾಗಿ ರಘುವಣ್ಣಂದೇನು ತಪ್ಪಿರಲ್ಲ, ಇಲ್ಲಿ ಬಂದು ಕೇಳ್ತಿರುವಂಥದ್ದೆಲ್ಲ ಏನಿದೆ ಒಬ್ಬ ಕ್ಯಾಪ್ಟನ್ ಮಾಡ್ತಿರೋ ಕೆಲಸನ, ಓಕೆನಾ?
ನಿಮಿಷ ನಂಗೆ ರೆಸ್ಟ್ ಬೇಕು, ಬ್ಯಾಕ್ ಪೇನ್ ಆಗ್ತಿದೆ, ಮಾಡ್ತೀನಿ.
ಅದೇ ನಾವು
ಆ್ಯಂಡ್ ಇಲ್ಲಿ ಅಶ್ವಿನಿ ಗೌಡ ರಿಯಾಕ್ಷನ್ ಇದೆ, ಓಕೆನಾ? ಇವಾಗ ರಘುವಣ್ಣ ಕೇಳಿದಷ್ಟಕ್ಕೆ ನಾನು ಬರಲ್ಲ, ನಾನು ಮಾಡಲ್ಲ ಅಂತ ಏನೂ ಹೇಳಿಲ್ಲ ಅವರು. ಅವರು ಕ್ಲಿಯರಾಗಿ ನನಗೆ ಬ್ಯಾಕ್ ಪೇನ್ ಇದೆ, ನಾನು ಸ್ವಲ್ಪ 10 ನಿಮಿಷ ರೆಸ್ಟ್ ಬೇಕು, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇದನ್ನು 10 ನಿಮಿಷ ಆದಮೇಲೆ ಬಂದು ಮಾಡಿ ಅಂದರೆ ಮುಗ್ದೋಗ್ತಿತ್ತು ವಿಷಯ, ಓಕೆನಾ? ನೋಡಿ ಎಷ್ಟು ಚಿಕ್ಕ ವಿಷಯಗಳು ಹಿಂಗೆಲ್ಲ ಆಗ್ತಾ ಹೋಗುತ್ತೆ, ಓಕೆನಾ? ಆಮೇಲೆ ಇವರು ಏನಾರು ಮಾಡಲ್ಲ ಅಂದಾಗ ತಪ್ಪಾಗುತ್ತೆ, ಮಾಡ್ತೀನಿ ಅಂದಾಗ ಯಾಕೆ ತಪ್ಪಾಗಬೇಕು? 10 ನಿಮಿಷ ಅಷ್ಟೇ ಕೇಳಿರುವಂಥದ್ದು, ಎಲ್ಲೆಲ್ಲೋ ಎಷ್ಟೆಷ್ಟೋ ಟೈಮ್ ವೇಸ್ಟ್ ಆಗ್ಬಿಡುತ್ತಂತೆ. 10 ನಿಮಿಷ ಎಲ್ಲೋಗಿ ಎಲ್ಲಿ ಬರುತ್ತೆ, ಓಕೆನಾ? ಸೊ ಹಿಂಗಿರ್ಬೇಕಾದ್ರೆ ಅವ್ರಿಗೆ ಸ್ವಲ್ಪ ಯಾಕೋ ಬ್ಯಾಕ್ ಪೇನ್ ಜಾಸ್ತಿ ನೋವು ಕೊಡ್ತಾ ಇರ್ಬೋದು, ಆಗ ರೆಸ್ಟ್ ತಗೋತಿದ್ದಾರೆ. ಆ್ಯಂಡ್ ಅಲ್ಲಿ ಕುತ್ಕೊಂಡು ಯಾರು ಯಾರ ಜೊತೆ ಮಾತಾಡ್ತಿದ್ದಾರೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ರೆಸ್ಟ್ ಮಾಡೋ ರೀತಿನೇ ಕಾಣಿಸ್ತಿದೆ. ಸೊ ಅಲ್ಲಿ ಕ್ಲಿಯರಾಗಿ ಅವ್ರು ಏನೋ ಬೇರೆ ಯೋಚನೆ ಮಾಡ್ತಾ ಸ್ವಲ್ಪ ರೆಸ್ಟ್ ಮಾಡೋ ರೀತಿ ಕೂಡ ಇರ್ಬೋದು, ಓಕೆನಾ. ಸಿಚುವೇಶನ್ ತುಂಬ ಮ್ಯಾಟ್ರ್ ಆಗುತ್ತೆ. ಇದಕ್ಕಿಂತ ಮುಂಚೆ ಏನೆಲ್ಲ ಆಯಿತು ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಆ ಸಿಚುವೇಷನಲ್ಲಿ ಅವ್ರ ಮೈಂಡ್ ಸೆಟ್ಟಲ್ಲಿ ಕೆಲಸ ಮಾಡುವಂಥ ಮೈಂಡ್ ಸೆಟ್ ಕೂಡ ಇರಲಿಲ್ಲ ಅಂತ ಅನ್ಸುತ್ತೆ. ಜೊತೆಗೆ ಬಾಡಿ ಪೇನ್ ಇರೋದ್ರಿಂದ ಅಥವಾ ಬ್ಯಾಕ್ ಪೇನ್ ಏನೋ ಪೇನ್ ಇರೋದ್ರಿಂದ ರೆಸ್ಟ್ ಮಾಡ್ತಿರುವಂಥದ್ದು. ಆ್ಯಂಡ್ ಜೊತೆಗೆ ಇವರು ಯಾವುದೋ ಒಂದು ಯೋಗ ಮಾಡಿಸ್ಬೇಕಾರೆ ಈ BB college ಅಂತ ಬಂದಿತ್ತಲ್ಲ, ರಘುವಣ್ಣ ಇದು ಮಾಡಿಸ್ಬೇಕಾದ್ರು ಕೂಡ ಅವ್ರ ಕೈಲಿ ಆಗ್ತಿರಲಿಲ್ಲ ಅದೆಲ್ಲ ಯೋಗ ಈಗ ಮಾಡೋದಕ್ಕೆಲ್ಲ. ಒಂದು ಸ್ವಲ್ಪ ಬ್ಯಾಕ್ ಪೇನು ಅದು ಇದು ನೋವಿರುತ್ತೆ ಅಂತ ಅನ್ಸುತ್ತೆ, ಆಗ ರೆಸ್ಟ್ ಮಾಡ್ತಿದ್ದಾರೆ. ಇದೇನು ಪ್ರಾಬ್ಲಮ್ ಇಲ್ಲ. ಜೊತೆಗೆ ಮೇಯ್ನಾಗಿ ಅವ್ರು ಯೂಸ್ ಮಾಡಿರುವಂಥ ವರ್ಡ್ ಬರ್ತೀನಿ ಮಾಡ್ತೀನಿ ಅನ್ನೋಂಥದ್ದು 10 ನಿಮಿಷ ಅಷ್ಟೇ ಕೇಳುವಂಥದ್ದು, ಅದು ಅವ್ರ ಕಡೆ ನೋಡಿದಾಗ ಸರಿ ಅಂತ ಅನ್ಸುತ್ತೆ.
10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೋಗತ್ತಾ?
ಆ್ಯಂಡ್ ರಘು ಅಣ್ಣ ಕೇಳ್ತಿರುವಂಥದ್ದಲ್ಲೂ ಕೂಡ ಅರ್ಥ ಇದೆ. 10 ನಿಮಿಷದಲ್ಲಿ ಬ್ಯಾಕ್ ಪೇನ್ ಹೊರ್ಟೋಗುತ್ತಾ? ಖಂಡಿತವೂ ಹೋಗಲ್ಲ. ಆದರೆ ಸತ್ಯ ಏನಂದರೆ ರಿಲೀಫ್ ಸಿಗುತ್ತೆ. ಸೊ ಇಷ್ಟೇ. ಇವಾಗ ಇವ್ರ ಕಡೆಯಿಂದ ರಿಯಾಕ್ಷನ್ ಕೂಡ ಬೆಟರಾಗಿ ಬರ್ಬೋದು, ಬಟ್ ಬರುತ್ತಾ ಕಾದ್ ನೋಡೋ ಮುಂದೆ. ಇಲ್ಲಿ ಏನಂದರೆ ಈಗ 10 ನಿಮಿಷದ ಬ್ಯಾಕ್ ಪೇನ್ ಕಂಪ್ಲೀಟ್ಲಿ ಹೋಗದೇ ಇರ್ಬೋದು, ಯಾಕಂದರೆ ಅದು ಹಾಗೇನೆ ಕತೆ ಬ್ಯಾಕ್ ಪೇನ್ದು. ಬಟ್ ಏನಪ್ಪ ಅಂದರೆ ವಿಷಯ ರಿಲೀಫ್ ಅಂತೂ ಸಿಕ್ಕೇ ಸಿಗುತ್ತೆ, ಸತ್ಯ ಅಲ್ವಾ? ಸೊ ಆ ರಿಲೀಫ್ ಸಿಕ್ಕಿದಾಗ ಬೆಟರಾಗಿ ವರ್ಕ್ ಮಾಡ್ಬೋದು. ಸೊ ಆ ಥರ ಯೋಚನೆ ಮಾಡ್ಬೋದು ನಾವಿಲ್ಲಿ, ಓಕೆನಾ, ಅಶ್ವಿನಿ ಗೌಡ ಅವ್ರ ಪರ್ಸ್ಪೆಕ್ಟಿವಿಂದ.
ನೆಟ್ಟಾಗಿ ಮಾಡಕ್ಕಾಗಲ್ಲ ಏನು ಕೆಲ್ಸಗಳನ್ನ, ಮಾತಾಡೋದ್ ಮಾತ್ರ ಎಲ್ಲ.
ಆ್ಯಂಡ್ ನನಗೆ ಇಲ್ಲಿ ಒಂದು ಮಧ್ಯದಲ್ಲಿ ಇಷ್ಟು ಕಾನ್ವರ್ಸೇಷನ್ ಆಗಿದೆ ಅಂತ ಅನಿಸುತ್ತೆ. ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ರಘುವಣ್ಣ ಹೇಳ್ತಿದ್ದಾರೆ. ಹೌದು, ಈ ಬಿಗ್ ಬಾಸ್ ಮೇಲೆ ತುಂಬ ಕಳ್ಳಾಟಗಳಂತೂ ಖಂಡಿತವಾಗ್ಲೂ ಆಗಿದೆ. ಅದು ಅಶ್ವಿನಿ ಗೌಡರಿಂದ ಆಗಿದೆ, ಗಿಲ್ಲಿಯವ್ರ ಕಡೆಯಿಂದ ಜಾಸ್ತಿ ಆಗಿದೆ, ರಿಷ್ ಅವ್ರ ಕಡೆಯಿಂದ ಆಗಿದೆ, ತುಂಬ ಜನ ಇದ್ದಾರೆ. ಈ ಬಿಗ್ ಬಾಸ್ ಮೇಲೆ ತುಂಬ ಕಡಿಮೆ ಜನ ತಮಗೆ ಕೊಟ್ಟಿರುವಂಥ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತಿರುವಂಥದ್ದು, ಓಕೆನಾ. ಸೊ ಹಾಗಾಗಿ ಇದನ್ನು ನಾವು ಅಕ್ಸೆಪ್ಟ್ ಮಾಡ್ಬೋದು, ಓಕೆ ಇವರೆಲ್ಲ ಕಳ್ಳಾಟ ಆಡ್ತಾರೆ ಅನ್ನೋಂಥದ್ದು. ಏನಂದರೆ ಗೈಸ್, ವಿಷಯ ಇಷ್ಟೇ, ತಮಗೆ ಕೊಟ್ಟಿರೋ ಕೆಲಸಗಳನ್ನ ತಾವು ಕಟ್ಟಾಗಿ ಯಾರ ಕೈಲಿ ಹೇಳಿಸ್ಕೊಳ್ಳೋದಂತೆ ಮಾಡಿಬಿಟ್ರೆ ಈ ಪ್ರಾಬ್ಲಮ್ಮೇ ಬರಲ್ಲ. ಬಟ್ ಏನು ಮಾಡೋಣ, ಈ ಬಿಗ್ ಬಾಸ್ ಮೇಲೆ ಕೆಲಸ ಮಾಡೋಕ್ಕೆ ತುಂಬ ಕಷ್ಟಪಡ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಓಕೆನಾ.
ಏ,
ಆ್ಯಂಡ್ ಮಾಡಲ್ಲ ಹೋಗ್ರಿ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಹೋಗ್ರಿ ಏನು ಹೇಳಿ, ಮಾಡಲ್ಲ ಹೋಗ್ರಿ, ಹೋಗು ಈಗ ಅಂತಲೂ ಯೂಸ್ ಮಾಡಿಲ್ಲ ಯಾರು ಅಶ್ವಿನಿ ಗೌಡ, ಓಕೆನಾ. ಇದು ಕ್ಲಿಯರಾಗಿ ಗೊತ್ತಾಗ್ತದೆ
ಮಾಡ್ಕೋಬೇಡ ಹೋಗು.
ನೋಡಿ. ಇದು ಹೋಗು ಅಂತ ಯೂಸ್ ಮಾಡೋಲ್ಲ, ಅದು ಟ್ರಿಗರ್ ಮಾಡೋದು ಯಾರಿಗೆ, ಅಶ್ವಿನಿ ಗೌಡ ಅವ್ರಿಗೆ. ಸೊ ಇಲ್ಲಿ ಸಿಚುವೇಶನ್ ಕೂಡ ನೋಡೋಣ. ಮೊದಲೇ ಒಂದಿಷ್ಟು ತಲೆಯಲ್ಲಿದೆ, ಅದ್ರ ಜೊತೆಗೆ ಬ್ಯಾಕ್ ಪೇನು, ಜೊತೆಗೆ ಇನ್ನೂ ಕೆಲಸ ಮಾಡಬೇಕು ಅನ್ನೋ ತಲೆನೋವು. ಸೊ ಇದರಲ್ಲೂ ಜೊತೆಗೆ ಒಂದು ಈ ಮಾತುಗಳು, ಸೊ ಅಲ್ಲಿಂದ ಟ್ರಿಗರು, ಇದೇ ಕತೆ ಇಲ್ಲಿಂದ ಶುರುವಾಗಿದೆ ಇದು. ಬಟ್ ಹೋಗು ಅನ್ನೋದೇ ಅಥವಾ ಮಾಡಬೇಡ ಹೋಗು ಅನ್ನೋದೇ ತುಂಬ ದೊಡ್ಡ ವಿಷಯ ಆಗ್ಬಿಡುತ್ತಾ ಈ ಬಿಗ್ ಬಾಸ್ ಮನೇಲಿ ಅನ್ನೋದೇ ಪ್ರಶ್ನೆ ಬರುವಂಥದ್ದು.
ಗೀಗು ಅಂತೆಲ್ಲ ಮಾತಾಡೋ ಅಧಿಕಾರ ನಿನ್ಗಿಲ್ಲ.
ಇಲ್ಲಿ ಹೋಗು ಈಗು ಅಂತ ಇವ್ರ ಕಡೆಯಿಂದ ಒಂದೇನಪ್ಪ ಅಂದರೆ ಈ ಥರ ರಿಯಾಕ್ಷನ್ ಬಂದಿಲ್ಲ, ಹೋಗು ಈಗು ಅಂತ ಬಂದಿಲ್ಲ. ಸೊ ಹಾಗೆ ಆಪೋಸಿಟಿಂದ ಬಂದಾಗ ಇವ್ರ ಕಡೆಯಿಂದ ಬರ್ತಿರೋ ರಿಯಾಕ್ಷನ್ ಸರಿ ಇದೆ. ಆ್ಯಂಡ್ ಇಲ್ಲಿ ಬರೀ ಈ ವಿಷಯಕ್ಕೆ ಸಂಬಂಧಪಟ್ಟಂಗಂತ ಮಾತಾಡಿದ್ರೆ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಅಶ್ವಿನಿ ಗೌಡ ರೈಟ್ ಅಂತ ಅನಿಸ್ತಾರೆ ನನಗೆ, ಆ ವರ್ಡ್ನ ಯೂಸ್ ಮಾಡ್ದಂತಿರೋದಕ್ಕೆ. ಏಕವಚನದಲ್ಲಿ ಮಾತಾಡಿಲ್ಲ, ನಾನು ರೆಸ್ಪೆಕ್ಟ್ ಕೊಡ್ತೀನಿ, ನೀವು ರೆಸ್ಪೆಕ್ಟ್ ಕೊಡಿ ಅನ್ನೋ ರೀತಿ ಮಾತಾಡಿದಾಗ ಇಲ್ಲಿ ಅಶ್ವಿನಿ ಗೌಡ ರೈಟು. ಬಟ್ ಬೇರೆ ವಿಷಯಗಳಂತ ಬಂದಾಗ ಇವ್ರು ಯಾಕೆ ಬೇರೆಯವ್ರಿಗೆ ಹೋಗು ತಾನು ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಬಳಸಬೇಕಾದ್ರೆ ಪದಗಳನ್ನ ಅವಾಗ ಎಲ್ಲೂ ಹೋಗಿರುತ್ತೆ ಈ ಬುದ್ಧಿ ಅನ್ನೋದು ಕೂಡ ಪ್ರಶ್ನೆ ಹುಟ್ಟುತ್ತೆ. ಸೊ ಅದಕ್ಕೇನು ಉತ್ತರ ಕೊಡ್ತಾರೋ ಗೊತ್ತಿಲ್ಲ, ಯಾಕಂದರೆ ನಾವು ನೋಡಿದ್ದೀವಿ ಬೇರೆಯವ್ರಿಗೆ ಇವ್ರು ಯಾರಿಗೂ ಕೂಡ ಇವ್ರು ಜಾಸ್ತಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಲ್ಲ, ಹೋಗು ಬಾ ನೀನು ತಾನು ಹಾಗೆ ಹೀಗೆ ಅಂತಲೇ ಮಾತಾಡ್ತಾರೆ. ಬಟ್ ಅದು ಕ್ಯಾಶುವಲಾಗಿ ಮಾತಾಡ್ತಾರೆ, ಅದಕ್ಕೇನು ತಪ್ಪು ನಾನು ಇವಾಗ ಹೇಳ್ತೀನಿ, ಅದನ್ನು ತಪ್ಪು ಅಂತ ಹೇಳಲ್ಲ.
ಇವಾಗ ಏನು ಗೊತ್ತಾ ಗೈಸ್, ಇವಾಗ ನೀವುಗಳೇ ನಾವುಗಳೇ ಆಗ್ಬೋದು. ನಾನು ನನ್ನ ಮನೇಲಿ ಎಲ್ಲ ನೀನು ಹೋಗು ಅಂತಲೇ ಮಾತಾಡ್ತೀವಿ, ನಮ್ಗೆ ಅದೇನು ದೊಡ್ಡದು ಅಂತ ಅನ್ಸಲ್ಲ, ತಪ್ಪು ಅಂತ ಅನ್ಸಲ್ಲ. ಬಟ್ ನಂಗೆ ಈ ವಿಷಯಗಳನ್ನ ನೋಡ್ತಿರ್ಬೇಕಾದ್ರೆ ಇದೇನು ಗುರಿ, ನೀನು ಅನ್ನೋದೇ ತಪ್ಪ, ಹೋಗು ಅನ್ನೋದೇ ತಪ್ಪ ಅಂತಲೂ ಅನ್ಸುತ್ತೆ. ಬಟ್ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಲ್ಲ, ಬಟ್ ನೀವು ಬೇರೆಯವ್ರು ರೆಸ್ಪೆಕ್ಟ್ ಕೊಡ್ತೀರ ಅನ್ನೋದು ಕೂಡ ಪಾಯಿಂಟ್ ಆಗುತ್ತೆ. ಸೊ ಅದರಲ್ಲಿ ಕೂಡ ಎಡಗ್ತಾರೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಕೈ ತೋರ್ಸ್ಬೇಡ, ಎತ್ತ ಕೈ.
ನೀನ್ ಯಾರು ಹೆಚ್ಚು
ನೀನ್ ಯಾರು?
ನೋಡಿ, ನೀನು ಯಾರು ಏಕವಚನ ಮಾತಾಡೋದಕ್ಕೆ ಪಾಯಿಂಟ್ ಅಂತೂ ಕರೆಕ್ಟಾಗಿದೆ. ಈ ಸಂದರ್ಭದಲ್ಲಿ ಮಾತಾಡಬೇಕು ಅಂತ ಬಂದಾಗ ಇಲ್ಲಿ ಏನು ಕ್ವಶನ್ ಮಾಡ್ತಾ ಇದ್ದಾರೆ ಅದೆಲ್ಲ ಕೂಡ ಅಶ್ವಿನಿ ಗೌಡ ಕಡೆಯಿಂದ ವ್ಯಾಲಿಡ್ ಇದೆ. ಬಟ್ ಈ ಸಂದರ್ಭ ಬಿಟ್ಟು ಬೇರೆ ವಿಷಯಕ್ಕಂತ ಬಂದಾಗ ಇವ್ರು ಯಾಕೆ ಆ ಕೆಲಸಗಳನ್ನ ಮಾಡಲ್ಲ, ಇವ್ರು ಯಾಕೆ ಮಾತಾಡ್ತಾರೆ ಅನ್ನೋ ಪಾಯಿಂಟ್ ಬರುತ್ತೆ. ಒಂದು ಲಿಮಿಟ್ ಅನ್ನೋದಿರುತ್ತೆ ಎಲ್ಲರಿಗೂ, ತಾಳ್ಮೆಗೂ ಕೂಡ. ರಘು ಅಣ್ಣ ಈಗ ತಾಳ್ಮೆ ಕಳ್ಕೊಂಡ ರೀತಿ ಕಾಣಿಸ್ತಿದೆ. ಬಟ್ ಇವರು ಈ ತಾಳ್ಮೆ ಕಳ್ಕೊಳ್ಳೋ ರೇಂಜ್ಗೆ ಮಧ್ಯದಲ್ಲಿ ಏನಾಯಿತು ಅನ್ನೋದೇ ತುಂಬ ಮ್ಯಾಟ್ರ್ ಆಗುವಂಥದ್ದು. ಇವತ್ತಿನ ಎಪಿಸೋಡ್ ನೋಡ್ರೆ ಮಾತ್ರ ಅದು ಗೊತ್ತಾಗುತ್ತೆ. ವೇಟ್ ಮಾಡಿ ನೋಡೋಣ, ಓಕೆನಾ? ಬಟ್ ಸಿಕ್ಕಾಪಟ್ಟೆ ಟ್ರಿಗರ್ ಆಗಿರೋ ರೀತಿ ಕಾಣಿಸ್ತಿದೆ. ಫಸ್ಟ್ ಡೇ ಈ ಥರ ಕೋಪ ಮಾಡ್ಕೊಂಡಿದ್ದರು.
ಎಷ್ಟಂತ ಮರ್ಯಾದೆ ಕೊಡ್ಲಿ?
ಆ್ಯಂಡ್ ಎಷ್ಟಂತ ಮರ್ಯಾದೆ ಕೊಡಲಿ, ಎಷ್ಟಂತ ತಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ಏನು ಗುರು, ಇಷ್ಟು ವಿಷಯಕ್ಕೆ ಹಿಂಗೆ ಹಿಂಗೆ ಆಗ್ತಿದೆಯಲ್ಲ ಜಗಳ ಇದು. ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ರಘುವಣ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಈ ಬಿಗ್ ಬಾಸ್ ಮನೇಲಿ ಕ್ಯಾಪ್ಟನ್ ಆಗಿದ್ದಾರೆ ಆ್ಯಂಡ್ ಅಲ್ಲಿ ಇರೋವಂಥವ್ರು ಹೇಳಿದ ಕೆಲಸ ಮಾಡಲ್ವಲ್ಲ, ಸೊ ಅದು ಕೂಡ ಇವ್ರನ್ನ ತುಂಬ ಟ್ರಿಗರ್ ಮಾಡಿರುತ್ತೆ. ಹಾಗಾಗಿ ಅವ್ರ ಕಡೆಯಿಂದ ಕೂಡ ಇದೊಂದು ರಿಯಾಕ್ಷನ್ ಬರ್ತಾ ಇರ್ಬೋದು ಅಂತ ಕೂಡ ಅನ್ಸುತ್ತೆ, ಓಕೆನಾ? ನೋಡಿ, ಇದೇ ನಾನು ಹೇಳೋವಂಥದ್ದು. ಈಗ ಅವ್ರು ಮಾಡಿದ್ರಂಬಿಟ್ಟು ನೀವು ಮಾಡ್ತಿದ್ದೀರಾ, ಏನು ಡಿಫ್ರೆನ್ಸ್ ಅಂತಲೇ ನಂಗೆ ಈ ಬಿಗ್ ಬಾಸ್ ಮೇಲೆ ಅದೇ ಅರ್ಥ ಆಗಲ್ಲ. ಒಂದು ವಿಷಯ ಕ್ಲಿಯರಾಗಿ ಹೇಳ್ತೀನಿ ಗೈಸ್, ಇವ್ರು ಮಾಡ್ತಾರೆ ಅಂದ್ಬಿಟ್ಟು ಅವ್ರು ಮಾಡ್ತಾರೆ, ಅವ್ರು ಮಾಡ್ರೆ ಅಂದ್ಬಿಟ್ಟು ಇವ್ರು ಮಾಡ್ತಾರೆ. ಹಿಂಗೆ ಮಾಡಿಕೊಂಡು ಈ ಸೀಸನ್ನೇ ಕಂಪ್ಲೀಟ್ ಹಾಳು ಮಾಡಿದ್ರೆ ಅಂತಲೇ ಹೇಳ್ಬೋದು. ಸೊ ಇಲ್ಲೇ ತಪ್ಪುಗಳು ಕೂಡ ಆಗ್ತಿರೋದು ಜಾಸ್ತಿ. ಇದನ್ನು ಸರಿ ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ಅವ್ರ ತನ ಅವರೇ ಕಳ್ಕೊತಾರೆ ಅಂತ ಅನ್ಸುತ್ತೆ. ಇದು ಬರೀ ಅಶ್ವಿನಿ ಗೌಡ ಅಂತ ಹೇಳ್ತಿಲ್ಲ, ಬೇರೆಯವರು ಈಗ ನೆನ್ನೆ ನೋಡಿ ಇವ್ರು ಮಾತಾಡ್ರು ಅಂದ್ಬಿಟ್ಟು ಗಿಲ್ಲಿ ಮಾತಾಡ್ರು, ಹಿಂಗೆ ಒಬ್ಬೊಬ್ಬರು ಹಿಂಗೇನೆ. ಅಂದರೆ ಹೆಂಗೆ ಗೊತ್ತಾ, ಅವ್ರೇನೋ ತಿಂತಾರೆ ಅಂದರೆ ಇವ್ರು ತಿನ್ನೋಕೆ ರೆಡಿ ಇರ್ತಾರೆ ಅನ್ನೋ ರೀತಿ ಪಾಯಿಂಟ್ ಬಂದ್ಬಿಡುತ್ತೆ. I think ಇಲ್ಲಿ ತಪ್ಪು ಮಾಡ್ತಾರೆ ತುಂಬ. ಆ್ಯಂಡ್ ವಿಷಯ ಕೂಡ ತುಂಬ ಚಿಕ್ಕದಿದೆ ಗೈಸ್ ಇಲ್ಲಿ.
ವಾಗೆ.
ಆ್ಯಂಡ್ ಇಲ್ಲಿ ಹೋಗೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದು ಇನ್ನೂ ಟ್ರಿಗರ್ ಮಾಡುತ್ತೆ ಅಶ್ವಿನಿ ಗೌಡವ್ರಿಗೆ. ಅವ್ರು ಅದನ್ನು ಇಷ್ಟಪಡಲ್ಲ, ಆ್ಯಕ್ಚುಲಿ ನಾವು ನೋಡಿದ್ವಿ ಅದನ್ನು, ಓಕೆನಾ? ಆ್ಯಂಡ್ ಜೊತೆಗೆ ಇಲ್ಲಿ ಯಾಕೋ ಸಿಕ್ಕಾಪಟ್ಟೆ ಒಂಥರ ನೋವಲ್ಲಿರೋ ರೀತಿ ಕಾಣಿಸಿದ್ರೆ ಅಶ್ವಿನಿ ಗೌಡ, ಗೊತ್ತಿಲ್ಲ ಯಾಕೆ ಅಂತ. ಸಿಕ್ಕಾಪಟ್ಟೆ ಡಲ್ ಆಗಿರೋ ರೀತಿ ಇದೆ ಫೇಸು, ತುಂಬ ಕಣ್ಣೀರು ಹಾಕಿರೋ ರೀತಿ ಕಾಣಿಸ್ತಾ ಇದೆ. ನಿನ್ನೆ ಗಿಲ್ಲಿಯವ್ರ ಜೊತೆ ವಾದ ವಿವಾದ ಮಾತುಗಳು ಜಗಳ ಎಲ್ಲ ಆಯ್ತಲ್ಲ, ಆ ಕಾರಣಗಳಿಂದನೂ ಕೂಡ ಇರ್ಬೋದು. ತುಂಬ ವೀಕ್ ಇರೋ ರೀತಿ ಅನಿಸ್ತಿದ್ದಾರೆ ಇವಾಗ ನೋಡ್ತಿರ್ಬೇಕಾರೆ, ತುಂಬ ಮೆಂಟಲಿ ಸ್ವಲ್ಪ ವೀಕ್ ಆದಂಗೆ ಅನಿಸ್ತಿರುವಂಥದ್ದು. ಮೇ ಬಿ ಅದೇ ಆ ಸಿಚುವೇಷನಲ್ಲಿ ಏನೇನಾಯಿತು ಅದೆಲ್ಲ ಮ್ಯಾಟ್ರ್ ಆಗಿದೆ ಅಂತ ಅನಿಸುತ್ತೆ. ಅದು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗುವಂಥ ನಿರ್ಧಾರ ತಗೋತಿದ್ದಾರೆ ಅಂದರೆ ಏನು ಹೇಳ್ತೀರಾ?
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಇಲ್ಲಿ ಕ್ಲಿಯರಾಗಿ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಹಠ ಹಿಡಿದಿರೋ ರೀತಿ ಕಾಣಿಸ್ತಿದೆ ಅಶ್ವಿನಿ ಗೌಡವರು. ಏನು ಹೇಳ್ತೀರಾ ಗೈಸ್ ಇಲ್ಲಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನು ಗೊತ್ತಾ, ವಿಷಯ ನೋಡಿ ಎಷ್ಟು ಸಿಂಪಲ್ ನಾನು ಎಕ್ಸ್ಪ್ಲೈನ್ ಮಾಡೋದನ್ನ ಅವ್ರವ್ರ ಪರ್ಸ್ಪೆಕ್ಟಿವಿಂದ ಎಷ್ಟು ಸಿಂಪಲಾಗಿ ಹೇಳಿದೆ. ಅಲ್ಲಿ ದೊಡ್ಡ ಮ್ಯಾಟ್ರು ಅಲ್ಲ, ನೀನು ತಾನು ಅನ್ನೋದು ಹೋಗುವ ಸರಿ ಮಾಡಲ್ಲ ಅನ್ನೋದು ಕೂಡ ದೊಡ್ಡ ಮ್ಯಾಟ್ರ್ ಆಗಲ್ಲ. ಬಟ್ ಏನಾದರೂ ಸಮಯ ಸಂದರ್ಭ ಒಂದು ಮ್ಯಾಟ್ರ್ ಆಗುತ್ತೆ ಇಲ್ಲಿ ಅಷ್ಟೇ. ಆ ಸಿಚುವೇಷನ್ ಯಾವ ವ್ಯಕ್ತಿ ಹೆಂಗಿರ್ತಾರೆ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಬಟ್ ಇಲ್ಲಿ ಒಂದು ವಿಷಯನ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸುದೀಪ್ ಅಣ್ಣ ಹೇಳಿದಂಥದ್ದು ನೆನಪಿರ್ಬೋದು ಗೈಸ್, ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ನೀನು ತಾನು ಅನ್ನೋ ಒಂದು ವಿಷಯಕ್ಕೆ ಬಂದಿರುತ್ತೆ. ಸೊ ಅವಾಗ ಸುದೀಪ್ ಅಣ್ಣ ಒಂದು ಮಾತು ಹೇಳ್ತಾರೆ, ನೀವುಗಳೇ ಒಂದು ಸೆಟ್ ಮಾಡಿರ್ತೀರ ನಾವು ಹಿಂಗೆ ಅಂತ, ಸೊ ಹಂಗಿದ್ದ ಮೇಲೆ ನೀವು ಹಂಗೆ ಇರಬೇಕಾಗತ್ತೆ. ಹಂಗಿಲ್ಲ ಅಂದಾಗ ಜನ ಕ್ವಶನ್ ಮಾಡ್ತಾರೆ. ಸೊ ಅದೇ ಆಗ್ತಿರುವಂಥದ್ದು ಅಶ್ವಿನಿ ಗೌಡ ವಿಷಯದಿಂದ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರು ನೋಡಿ, ನನಗೆ ಇವಾಗ ಅನ್ಸುತ್ತೆ, ಹೌದು ಅಶ್ವಿನಿ ಗೌಡವ್ರು ಹೇಳ್ತಿರುವಂಥದ್ದು 100ಕ್ಕೆ 100 ಸತ್ಯ. ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕು, ನೀನು ಹೋಗು ಬಾ ಹಾಗೆಲ್ಲ ಮಾತಾಡಬಾರ್ದು, ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕಾಗತ್ತೆ. ಅದು ಕೂಡ ಇಷ್ಟು ಜನ ನೋಡ್ತಿರ್ಬೇಕಾದ್ರೆ ಇವರು ಅವ್ರವ್ರ ಬೇರೆ ಅವ್ರವ್ರ ಫೀಲ್ಡ್ಗಳಲ್ಲಿ ಒಂದಿಷ್ಟು ಅಚೀವ್ಮೆಂಟು ಅದೇನೋ ಒಂದು ಮಾಡ್ಕೊ ಬಂದಿರ್ತಾರೆ, ಒಂದು ಹೆಸರು ಮಾಡಿರ್ತಾರೆ. ಸೊ ಹಾಗಾಗಿ ರೆಸ್ಪೆಕ್ಟ್ ಮಾಡೋದೇನು ತಪ್ಪಲ್ಲ, ರೆಸ್ಪೆಕ್ಟ್ ಕೊಡಿ ಅನ್ನೋದೇನು ತಪ್ಪು ಅಂತ ನಾನು ಹೇಳಲ್ಲ, ಓಕೆನಾ. ಕೆಲವೊಂದು ಸಲ ರೆಸ್ಪೆಕ್ಟ್ನ ಹರ್ನ್ ಮಾಡಬೇಕು ಅಂತಲೂ ಹೇಳ್ತೀವಿ, ಓಕೆನಾ. ಅದನ್ನು ಸಂಪಾದನೆ ಮಾಡಬೇಕು ಅದನ್ನು, ರೆಸ್ಪೆಕ್ಟ್ ಅನ್ನೋದನ್ನ. ಬಟ್ ಅದು ಇಲ್ಲಿ ಬೇಡ, ಅದು ತಗೊಳ್ಳೋದೇ ಬೇಡ. ಬಟ್ ಏನಪ್ಪ ಅಂದರೆ ಎಲ್ಲರೂ ಕೂಡ ಒಬ್ಬೊಬ್ರಿಗೊಬ್ರು ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕಾಗತ್ತೆ. ಆ್ಯಂಡ್ ಜೊತೆಗೆ ನಾವು ಇನ್ನೊಬ್ರಿಗೆ ಹೇಳ್ತಿದ್ದೀವಿ ಅಂದಾಗ ನಾವು ಕೂಡ ರೆಸ್ಪೆಕ್ಟ್ನ ಕೊಡೋದು ಕಲಿಬೇಕಾಗತ್ತೆ. ಬಟ್ ಇಲ್ಲಿ ಯಾವುದೂ ಆಗ್ತಾಯಿಲ್ಲ, ಅದೇ ಪ್ರಾಬ್ಲಮ್ ಆಗ್ತಿರುವಂಥದ್ದು. ಜೊತೆಗೆ ಸುದೀಪಣ್ಣ ಹೇಳಿದಾಗೆ ನೀವು ನಾರ್ಮಲ್ ಆಗಿದ್ದಾಗ ಕೈ ಹಿಂಗೆ ತೋರಿಸ್ಕೊಂಡು ನೀನು ತಾನು ಹೋಗು ಬಾ ಹಾಗೆ ಹೀಗೆ ಅಂದ್ಕೊಂಡು ಮಾತಾಡ್ತಿದ್ದೀರಾ, ಇದು ಕ್ಯಾಶುವಲ್ ಆಗಿರುತ್ತೆ, ಓಕೆನಾ. ಸೊ ಆ ಕ್ಯಾಶುವಲ್ ಆಗಿ ಇರಬೇಕಾದ್ರೆ ನಾರ್ಮಲಾಗಿ ಮಾತಾಡ್ಬೇಕಾದ್ರೂ ಕೂಡ ಅದು ಬಂದುಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, ಅವಾಗ ನಾರ್ಮಲ್ ಇದ್ದಾಗ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಇಂಥ ಸಿಚುವೇಶನ್ ಅಂತ ಬಂದಾಗ ಆ ನೀನು ಹೋಗು ಬಾ ಅದು ಇದು ಇರುತ್ತಲ್ಲ, ಅದೇ ತುಂಬ ಟ್ರಿಗರ್ ಮಾಡೋಕ್ಕೆ ಶುರು ಮಾಡುತ್ತೆ, ಅದರಿಂದ ಜಗಳಗಳಾಗುತ್ತೆ. ಸೊ ಇದೇ ಮೇನ್ ಪ್ರಾಬ್ಲಮ್. ಆ್ಯಂಡ್ ಸುದೀಪಣ್ಣ ಹೇಳಿದ ಪ್ರಕಾರ ನೋಡಿದಾಗ ಇಲ್ಲಿ ನೀವೇ ಆ ಬೌಂಡ್ರಿನ ಫಸ್ಟ್ ಸೆಟ್ ಮಾಡ್ಕೊಂಡಿದ್ದೀರಾ, ಓಕೆನಾ. ಅಂದರೆ ನೀವು ಹೆಂಗಾರ ಇರ್ಬೋದು, ಏನು ಕತೆ ಇರ್ಬೋದು, ನಿಮ್ಮ ಫ್ರೀಡಮ್ ಆಗಿ ಇರಿ ಅಂತ ಅನ್ನೋ ರೀತಿಯೆಲ್ಲ ಇರ್ತೀರಾ, ಚೆನ್ನಾಗಿರ್ತೀರಾ. ಬಟ್ ಈ ಥರ ಸಂದರ್ಭ ಅಂತ ಬಂದಾಗ ಮಾತ್ರ ಕಂಪ್ಲೀಟ್ಲಿ ಚೇಂಜ್ ಆಗ್ತೀರಾ. ಸೊ ಇಲ್ಲಿ ಆಡಿಯನ್ಸ್ಗಳಿಗೆ ಅಲ್ಲೊಂದು ಇಲ್ಲೊಂದು ಅಂತ ಅನಿಸುತ್ತೆ. ಸೊ ಇದು ಸುದೀಪಣ್ಣ ಪಾಯಿಂಟ್ ಆಗಿತ್ತು. ಇಲ್ಲೂ ಕೂಡ ಅದೇ ಆಗ್ತಿರುವಂಥದ್ದು. ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಲ್ಲ, ಆದರೆ ನೀವು ಕೂಡ ಬೇರೆಯವ್ರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿದ್ದೀರ ಅನ್ನೋ ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಅವ್ರು ಮಾಡ್ತಾರೆ ಅಂದ್ಬಿಟ್ಟು ಇವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂದ್ಬಿಟ್ಟು ಅವ್ರು ಮಾಡ್ತಿದ್ದಾರೆ. ಕಂಪ್ಲೀಟ್ಲಿ ಎಲ್ಲರೂ ಕೂಡ ತಪ್ಪಾಗಿ ಮಾಡ್ಕೊಂಡು ಹೋಗ್ತಾರೆ, ಆಟ ಆಡ್ಕೊಂಡು ಹೋಗ್ತಾರೆ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡುವ ಏನೇನಾಗುತ್ತೆ ಏನು ಕತೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.